Hi, good morning, welcome back to my channel. ಇವತ್ತು ಮಾರ್ನಿಂಗ್ ಮಾಲೆಯ ಪೂಜೆ ಇದೆ. ಹಾಗಾಗಿ ಬೆಳಗ್ಗೆನೆ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮಾಡಿ, ಉಪ್ಪಿಟ್ಟು ಮಾಡಿ ತಿಂಡಿಗೆ, ಹಾಗೂ ಸ್ನಾನ ಮಾಡಿ ದೇವ್ರ ಪೂಜೆ ಎಲ್ಲ ಮಾಡಿದ್ವಿ. ನೆಕ್ಸ್ಟ್ ಇವಾಗ ಅಡುಗೆ ಮಾಡೋದಕ್ಕೆ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊತಾ ಇದ್ದೀವಿ. ನಮ್ಮ ಶಯ್ಯು ಫುಲ್ ನಿದ್ರೆ ಬಂದುಬಿಟ್ಟಿದೆ. ಮಲಗಿಸ್ತೀನಿ ಅಂದಾಗ ಬರಲ್ಲ, ಇವಾಗ ತುಗುಡಿಸ್ತಾ ಕುತ್ಕೊಂಡಿದ್ದಾನೆ. ಹಾಗೂ ನಮ್ಮ ಅಣ್ಣ ಅಡುಗೆ ಮಾಡ್ತಾ ಇದ್ದಾನೆ. ತುಂಬಾ ಜೋರಾಗಿ ಮಳೆ ಬರ್ತಾ ಇತ್ತು. ಇವಾಗ ಸಂಜೆ 4 ಗಂಟೆ ಆಗಿತ್ತು. ಬೆಳಗ್ಗೆಯಿಂದನೂ ಒಂದೊಂದಾಗಿಯೇ ಎಲ್ಲ ಅಡುಗೆಯನ್ನು ಮಾಡ್ಕೋತಾ ಬಂದ್ವಿ. ನಾನು ನಮ್ಮಣ್ಣ ಇಬ್ಬರೇ ಪ್ರತಿಯೊಂದು ಅಡುಗೆ ಕೂಡ ಮಾಡಿದ್ದು. ಅಮ್ಮ ಎಲ್ಲದನ್ನು ರೆಡಿ ಮಾಡಿ ಕೊಡ್ತಾಯಿದ್ರು. Mutton kushka, mutton sambar, chicken gravy ಎಲ್ಲದನ್ನೂ ರೆಡಿ ಮಾಡ್ಕೋತಾ ಇದ್ದೀವಿ. ಬೆಳಗ್ಗೆ 11 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, ಸಂಜೆ 7:30 ಆದರೂ ಇನ್ನೂ ಅಡುಗೆನೇ ಆಗಿರಲಿಲ್ಲ. ಅಷ್ಟು ವೆರೈಟಿ ಮಾಡಬೇಕಿತ್ತು. ಈ ಮಾಲಯ, ಪಿತೃಪಕ್ಷ, ಮಾಳ್ಪಕ್ಷ ಇದಕ್ಕಿದೇ ಥರನೇ ಪ್ರತಿಯೊಂದು ವೆಜ್ಜು ನಾನ್ ವೆಜ್ ಎರಡೂ ಕೂಡ ಮಾಡಬೇಕು. ಪ್ರತಿ ವರ್ಷ ಕೂಡ ಇದೇ ಥರ ಮಾಡೋದು. ಹಾಗೂ ಈ ವರ್ಷವೂ ಎಲ್ಲದನ್ನು ಮಾಡಿದ್ವಿ. ನಾವು ಮನೆ ಮಟ್ಟಿಗೋಸ್ಕರ ಮಾಡಿದ್ದು, ಬೇಕಾದವರಿಗೆ ಫ್ರೆಂಡ್ಸಿಗೆ ರಿಲೇಷನ್ ಅಂತ ಹೇಳಿ ಸುಮಾರು ಒಂದು 50 ಜನಕ್ಕೆ ಕರೆದಿದ್ವಿ ಅಷ್ಟೇ. ಸ್ವಲ್ಪ ತುಂಬ ಎಲ್ಲದನ್ನು ಏನು ಬಡಿಸೋದಕ್ಕೆ ಹಾಕಲ್ಲ. ವೆಜ್ಜು ತಿನ್ನೋದು ತುಂಬ ಕಡಿಮೆ ನಾನ್ ವೆಜ್ ಇದ್ದಾಗ. ಹಾಗಾಗಿ ನಾನ್ ವೆಜ್ ಸ್ವಲ್ಪ ಜಾಸ್ತಿ ಮಾಡಿ ವೆಜ್ಜೆಲ್ಲ ಎಡೆಗೆ ಪೂಜೆಗೆ ಎಷ್ಟು ಬೇಕೋ ಅಷ್ಟಷ್ಟೇ ಸ್ವಲ್ಪನೇ ಮಾಡ್ಕೊಂಡಿದ್ವಿ. ಹಾಗೂ ನಾಟಿ ಕೋಳಿನ ಅದನ್ನು ಕೂಡ ಪೂಜೆ ಮಾಡಿ ಅದನ್ನು ಕುಯ್ದು ಅದನ್ನು ಸುಟ್ಟಿ ಕ್ಲೀನ್ ಮಾಡ್ತಾ ಇದ್ದಾರೆ. ಈ ಕಡೆ ಕಬಾಬ್ ಕರಿತಾ ಇದ್ದಾರೆ ಹಾಗೂ ಕಡುಬು ಕೂಡ ಬೇಯಿಸೋದಕ್ಕೆ ಇಡ್ತಾ ಇದ್ದಾರೆ. ಅಂತೂ ಸಂಜೆ 7:30 ಆಯಿತು. ನಾನು ರೆಡಿ ಆದೆ. ಹಾಗೆಯೇ ಮನೆಯೆಲ್ಲ ಕ್ಲೀನ್ ಮಾಡಿ ಒಂದು ಸಲಕ್ಕೊಂದು 15 ಜನ ಊಟಕ್ಕೆ ಕೂರ್ಬೋದು. ಹಾಗಾಗಿ ಒಂದು 3 ಟೇಬಲ್ ತರಿಸಿದ್ವಿ ಈ ಸಲ. ಯಾಕಂದರೆ ಕೆಳಗೆ ಕುತ್ಕೊಂಡು ಊಟ ಮಾಡೋಕ್ಕೆ ಸರಿ ಆಗಲ್ಲ ಹಾಗೂ ಬಡಿಸೋದಕ್ಕೂ ಕಷ್ಟ ಆಗುತ್ತೆ. ಯಾಕಂದರೆ ನಮ್ಮದು ತುಂಬಾ ಚಿಕ್ಕ ಮನೆಯೇ. ಹಾಗಾಗಿ ಈ ಸಲ ಟೇಬಲ್ ತರಿಸಿದ್ವಿ. ಇದು ಸಿಂಗಲಾಗಿ ಸಣ್ಣದೊಂದು ರೂಮ್ ಇದೆ ಅಷ್ಟೇ. ಹಾಗೂ ಈ ಕಡೆ ಇನ್ನೊಂದು ಸಪ್ರೇಟಾಗಿ ಇನ್ನೊಂದು ರೂಮ್ ಇದೆ.
ಒಂದು ಫಸ್ಟಿಗೆ ಜಗಲಿ, ಒಂದು ಹಾಲು, ಎರಡು ಬೆಡ್ರೂಮು ಹಾಗೂ ಒಂದು ಟೇಬಲ್ ಇಟ್ಟಿದ್ದೀವಿ, ಸಣ್ಣದು ಊಟದ ಟೇಬಲ್ಲು. ಇದು ಕಿಚನ್. ಇಲ್ಲಿ ಅಡುಗೆ ಮಾಡೋಲ್ಲ, ಯಾಕಂದರೆ ಕ್ಯಾಂಟೀನ್ ಇರೋದ್ರಿಂದ ದಿನ ಅಡುಗೆ ಮಾಡಿ ಎಲ್ಲ ಗಲೀಜಾಗುತ್ತೆ, ತುಂಬ ಜಾಸ್ತಿ ಮಾಡಬೇಕು ಅಂತ ಹೇಳಿ ಕೊಟ್ಟಿಗೆ ಮನೆಯಲ್ಲೇ ಅಡುಗೆ ಮಾಡೋಂಗೆ ಮಾಡ್ಕೊಂಡಿದ್ದಾರೆ. ಇದು ಚಿಕನ್ ಗ್ರೇವಿ ಹಾಗೂ ಮೀನಿನ ಹುಳಿ, ತರಕಾರಿ ಸಾಂಬಾರು, ಮೊಟ್ಟೆ, ಅನ್ನ, ಮೀನಿನ ಫ್ರೈ, ಕಬಾಬು ಎರಡು ಪಾತ್ರೆ. ಇದು ಮೀನು ಸಾಂಬಾರು, ಹೊಳೆ ಮೀನು ಸಾಂಬಾರು. ಇದು ಕುಷ್ಕ ಮಾಡಿದ್ವಿ, ಮಟನ್ ಕುಷ್ಕ ಮತ್ತು ಮಟನ್ ಸಾಂಬಾರು ಮಾಡಿದ್ವಿ. ಇದು ಕೊಟ್ಟಿಗೆ ಮನೆ. ಇಲ್ಲೇ ಹೋಟ್ಲಿಗೋಸ್ಕರ ಇಲ್ಲೇ ಅಡುಗೆ ಮಾಡೋ ಥರ ಮಾಡ್ಕೊಂಡಿದ್ದಾರೆ. ನಾನು ಪಾಯಸ ಮಾಡೋಕ್ಕಿಟ್ಟಿದ್ದೀನಿ, ಇನ್ನೂ ಪಾಯಸ ಆಗಿಲ್ಲ, ಆಗ್ತಾ ಇದೆ ಅಷ್ಟೇ ಇವಾಗ. ಇದು ನೀರು ದೋಸೆಗೆ ರೆಡಿ ಮಾಡಿ ಇಟ್ಟಿದ್ದೀನಿ. ಅಕ್ಕಿ ರೊಟ್ಟಿ ಮಾಡಬೇಕು ಹಾಗೂ ಕಡುಬು ಕೂಡ ರೆಡಿಯಾಗಿದೆ. ನಾಟಿ ಕೋಳಿ ಕೂಡ ಇವಾಗ ಇನ್ನೂ ಕ್ಲೀನ್ ಮಾಡ್ತಾ ಇದ್ದಾರೆ.
ಏನು ಪೂಜೆ ಆಗಿಲ್ಲ, ಪೂಜೆ ಆಗಿಲ್ಲ ಪಾಪು. ಹಾ ಬಾಬು ಎಲ್ಲಿದೆ?
ಇವರು ನಮ್ಮ ಅಪ್ಪಾಜಿ ತೀರ್ಕೊಂಡು 15 ವರ್ಷ ಆಯಿತು. ಮೊದಲೆಲ್ಲ ಅಪ್ಪನೇ ಪೂಜೆ ಮಾಡ್ತಾಯಿದ್ರು. ಇವಾಗ ಅವ್ರು ತೀರ್ಕೊಂಡ್ಮೇಲೆ ನಾನು ಮತ್ತು ನಮ್ಮ ಅಣ್ಣ ಇಬ್ಬರು ಸೇರಿಕೊಂಡು ಪೂಜೆ ಮಾಡ್ತೀವಿ. ಮೊದಲು ಒಂದು ಮಣೆ, ಮೂರು ಮಣೆ ಇಟ್ಟು, ಯಾಕಂದರೆ ಮೂರು ಕಳಸ ಇಡಬೇಕು. ಆ ಮಣೆ ಕ್ಲೀನಾಗಿ ತೊಳೆದು ಅದಕ್ಕೆ ರಂಗೋಲಿ ಹಾಕೋತಾ ಇದ್ದೀನಿ. ಈ ವಿಡಿಯೋ ಒಂದು 3 ಡೇಸ್ ಬ್ಯಾಕ್ ಆಯಿತು, ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ, ಯಾಕಂದರೆ ತುಂಬಾ ಬ್ಯುಸಿ. ತುಂಬಾ ನೀಟಾಗಿ ಹುಷಾರಿಂದ ಪೂಜೆ ಮಾಡಬೇಕು, ಇಲ್ಲಾಂದರೆ ಅವರಿಗೆ ತೃಪ್ತಿ ಆಗಲ್ಲ, ಆಮೇಲೆ ತೊಂದರೆ ಆಗುತ್ತೆ ಅಂತ ಉದ್ದೇಶದಿಂದ ತುಂಬಾ ಎಲ್ಲದನ್ನು ಕ್ಲೀನ್ ಮಾಡಿಕೊಂಡು ನೀಟಾಗಿ ಮಾಡಬೇಕಾಗುತ್ತೆ ಈ ಪೂಜೆನ. ಹಾಗೂ ಗಂಡು ಮಕ್ಕಳೇ ಮಾಡಬೇಕು, ಹೆಣ್ಮಕ್ಳು ಮಾಡೋ ಹಾಗಿಲ್ಲ. ನಾನು ಅವನಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಬಾಳೆ ಎಲೆಯಲ್ಲಿ ಅಕ್ಕಿ ಹಾಕಿ ಅದಕ್ಕೆ ಚೊಂಬಿಟ್ಬಿಟ್ಟು ಮೂರು ಕಳಸದ ಥರ ಇಟ್ಟು ಅದಕ್ಕೆ ನೀರು ಹಾಕಿ ಪೂಜೆ ಮಾಡೋದು. ನಾನು ಅಕ್ಷತೆ ರೆಡಿ ಮಾಡ್ತಾ ಇದ್ದೀನಿ. ಪ್ರತಿಯೊಂದನ್ನು ಕೂಡ ಎಲ್ಲದನ್ನು ನಾವಿಬ್ಬರೇ ಸೇರಿ ಎಲ್ಲದನ್ನೂ ರೆಡಿ ಮಾಡ್ಕೊಂಡ್ವಿ. ಸುಮಾರು ಒಂದು 8 ಗಂಟೆ ಆಯಿತು. ಪೂಜೆ ಆಗದೇನೆ ಯಾರು ಏನೂ ಊಟ ಮಾಡೋಂಗಿಲ್ಲ, ತಿನ್ನೋ ಹಾಗಿಲ್ಲ, ಮಕ್ಕಳು ಕೂಡ ಮಕ್ಕಳಿಗೂ ಹಾಕೋ ಹಾಗಿಲ್ಲ. ಒಬ್ರೊಬ್ರ ಕಡೆ ಒಂದೊಂದು ಥರ ಪದ್ಧತಿ ಇರುತ್ತೆ. ನಮ್ಮ ಸೈಡು ಆಲ್ಮೋಸ್ಟ್ ಮಲೆನಾಡು ಸೈಡ್ನಲ್ಲಿ ಈ ಥರನೇ ಮಾಡೋದು. ಒಂದು ಪಂಚೆ, ಟವಲ್ಲು ಹಾಗೂ ಇನ್ನೊಂದಕ್ಕೆ ಬ್ಲೌಸ್ ಪೀಸ್ ಇಟ್ಟು ಅದು ಹಿರಿಯರು ಅಂತ ಹೇಳಿ ಅದನ್ನು ಭಾವಿಸಿ ಅದಕ್ಕೆ ಪೂಜೆ ಮಾಡೋದು.
ಈ ಪೂಜೆ ಇದು ಏನಿದ್ರು ಅಮಾವಾಸ್ಯೆ ಒಳಗೇನೆ ಮಾಡಬೇಕು, ಅಮಾವಾಸ್ಯೆ ಆದಮೇಲೆ ಮಾಡೋಕ್ಕಾಗಲ್ಲ. ಹಾಗಾಗಿ ಪ್ರತಿಯೊಬ್ಬರು ಪ್ರತಿಯೊಂದು ಮನೆಯಲ್ಲೂ ಮಾಡ್ತಾರೆ. ನಮ್ಮ ಮನೆಯಲ್ಲಿ ನಾವು ಮಾಡಿದ ದಿನವೇ ನಮ್ಮೂರಲ್ಲಿ ಒಂದು 5ರಿಂದ 6 ಮನೆಯಲ್ಲೇ ಇಟ್ಕೊಂಡಿದ್ರು. ಯಾಕಂದರೆ ಸೋಮವಾರ ಮಾಡೋ ಹಾಗಿಲ್ಲ, ಹಾಗೂ ಮಂಗಳವಾರ ಒಳ್ಳೆ ದಿನ ಇತ್ತು. ಬುಧವಾರನೂ ಅಮಾವಾಸ್ಯೆನೇ ಇರೋದ್ರಿಂದ ನಾವು ಆ ಥರ ಮಾಡೋ ಹಾಗಿಲ್ಲ, ಅಮಾವಾಸ್ಯೆ ಒಳಗೆ ಮಾಡಬೇಕು. ನೋಡಿ ಎಷ್ಟೊಂದು ವೆರೈಟಿ ಅಡುಗೆ ಮಾಡಿದ್ದೀವಿ, ಇನ್ನೂ ಮಾಡಬೇಕು. ಅವ್ರಿಗೆ ಏನೇನು ಇಷ್ಟ ಆಗುತ್ತೋ ಪ್ರತಿಯೊಂದನ್ನು ಮಾಡಿದ್ರೆ ಅವ್ರಿಗೆ ಖುಷಿ ಆಗುತ್ತೆ ಅಂತ. ಮಕ್ಕಳಿಗೆಲ್ಲ ತುಂಬಾ ಹಸಿವಾಗಿತ್ತು, ಯಾವಾಗ ಊಟ ಮಾಡೋದು ಅಂತ ಕಾಯ್ತಾನೇ ಇದ್ದರು. ನಮ್ಮ ಶಯನಂತೂ ತುಂಬಾ ಹಠ ಮಾಡ್ತಾ ಇದ್ದ, ಕೂಗ್ತಾ ಇದ್ದ. ಅವನಿಗೂ ತುಂಬಾ ಹಸಿವಾಗಿತ್ತು. ಅಂದರೂ ಚಿಕ್ಕವನಲ್ಲ, ಹೋಗಿ ಕಬಾಬು ಕಬಾಬು ಅಂತ ತೋರಿಸಿದಾಗ ಒಂದು ಕಬಾಬ್ ಕೊಟ್ಟಿದ್ದೆ ಆಲ್ರೆಡಿ ನಾನು. ಸಣ್ಣ ಮಕ್ಕಳು ಏನೂ ಆಗಲ್ಲ ಅಂತ.
ಹೋಗಲ್ಲಿ ಹೋಗಲ್ಲಿ.
ಅಂತೂ ಪೂಜೆ ಎಲ್ಲ 8:30 ಒಳಗೆ ಮುಗೀತು. ಒಬ್ರೊಬ್ಬರೇ ಬರೋಕ್ಕೆ ಸ್ಟಾರ್ಟ್ ಮಾಡಿದರು. ಎಲ್ರಿಗೂ ಊಟ ಬಡಿಸಿ ನಾವು ನೈಟ್ 12 ಗಂಟೆ ನಾವು ಊಟ ಮಾಡಿ ಮಲಗಬೇಕಾದ್ರೆ. ನಮ್ಮ ಮನೆಯಲ್ಲಿ ಹೀಗೇನೆ ಮಾಲಯ ಮಾಡೋದು. ನಿಮ್ಮ ಮನೇಲೆಲ್ಲ ಯಾವ ಥರ ಮಾಡ್ತಾರೆ ಡಿಫ್ರೆಂಟ್ ಆಗಿದ್ದರೆ ನನಗೆ ಕಮೆಂಟ್ ಮಾಡಿ. ಇದು ನನ್ನ ಇವತ್ತಿನ ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.